ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Wednesday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿ. ನಾನು ಇವತ್ತಿನ ತಿಂಡಿಗೆ ಸ್ವಲ್ಪ ರವೆ ರೊಟ್ಟಿ ಮಾಡಿಕೊಟ್ಟು ಮತ್ತು ಸಲಾಡ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ಆಮೇಲೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ನಮಗೆ, ಇವಾಗ ಸಲಾಡ್ ಮಾಡಿ ಸ್ವಲ್ಪ ರವೆ ರೊಟ್ಟಿ ಮಾಡಿಕೊಟ್ಬಿಡೋಣ, ಮಕ್ಳಿಗೆ ಬಾಕ್ಸ್ಗೂ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೆ. ಫಸ್ಟು ಟೀ ಮಾಡೋದಕ್ಕಿಟ್ಟು ಬಾ ನಮಗೆ ನಾನು ಓಟ್ಸ್ ಸಾಕು ಅಂತ ಹೇಳ್ತು. ಬಾ ನಮಗೆ ಓಟ್ಸ್ ಮಾಡೋದಕ್ಕಿಟ್ಟು ಸ್ವಲ್ಪ ಕಾರ್ನೆಲ್ಲ ಬಿಡಿಸ್ಕೊಂಡು ಅದನ್ನು ಸ್ವಲ್ಪ ಬೇಯಿಸೋದಕ್ಕಿಟ್ಟೆ. ಹಸಿದೆ ಬೇಡ, ಸ್ವಲ್ಪ ಬೇಯಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಬೇಯಿಸೋದಕ್ಕಿಟ್ಟೆ. ನಾನು ಫಸ್ಟು ಹೆಸ್ರು ಕಾಳನ್ನೆಲ್ಲ ಮೊಳಕೆ ಕಟ್ಟಿ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಒಂದು ದಿನ ಸಾಕು, ಇದು ಚೆನ್ನಾಗಿ ನೆನೆಸಿದ್ರೆ ನೀರಲ್ಲೇ ಅದು ಮೊಳಕೆ ಬಂದುಬಿಡುತ್ತೆ. ಹಾಗೆ ನೀರೆಲ್ಲ ಶೋಧಿಸ್ಬಿಟ್ಟು ಇಟ್ಟರೆ, ಮುಚ್ಚಳ ಹಾಕಿಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆನೂ ಚೆನ್ನಾಗಿ ಬಂದಿರುತ್ತೆ. ಈ ಕಾರ್ನೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಹಾಗೆ ಒಂದು ದಾಳಿಂಬೆ ಹಣ್ಣು ಸಿಪ್ಪೆ ಎಲ್ಲ ತೆಗೆದು ಅದು ದಾಳಿಂಬೆ ಕಾಳನ್ನೆಲ್ಲ ಅದು ಸಪ್ರೇಟ್ ಮಾಡಿಕೊಂಡೆ. ಇವಾಗ ಹೆಸ್ರು ಕಾಳಿಗೆ ಕಾರ್ನು ಮತ್ತು ದಾಳಿಂಬೆ ಕಾಳು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ಇದೊಂದು ಸಲಾಡ್ ರೆಡಿ ಮಾಡಿಕೊಂಡೆ. ಪ್ರೀತಮ್ಗಂತೂ ಇದು ತುಂಬಾ ಇಷ್ಟ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಪ್ರೀತುಗಂತೂ ಈ ಸಲಾಡ್ ತುಂಬಾ ಇಷ್ಟ. ಅಂದರೆ ಹೆಸ್ರು ಕಾಳು ಹಾಕಿ ಈ ಥರ ಮಾಡಿಕೊಟ್ರೆ ಪ್ರೀತುಗೆ ತುಂಬಾ ಇಷ್ಟ. ನಾನು ಆಫೀಸ್ಗೂ ತೊಗೊಂಡೋಗ್ತೀನಿ ಅಂತ ಹೇಳಿದ್ದು. ಸರಿ ಅಂತ ಹೇಳಿ ಕಾರ್ನು ಮತ್ತು ದಾಳಿಂಬೆ ಹಣ್ಣು ಎಲ್ಲ ಐತಲ್ಲ, ಅದಕ್ಕೆ ಈ ಥರ ಸಲಾಡ್ ಮಾಡ್ಕೊಂಡು ಕೊಟ್ಟೆ. ಮಕ್ಕಳು ಇನ್ನೇನು ಕಾಳು ಏನೂ ತಿನ್ನಲ್ಲ, ಸಾಂಬಾರ್ಗೆ ಹಾಕಿದ್ರೂ ಅಷ್ಟೇ ಏನೂ ತಿನ್ನಲ್ಲ. ಅವ್ನು ರಿಷಿಗೂ ಆಗುತ್ತೆ. ಮತ್ತು ಭಾವನಮ್ಮಂಗೆ ಕೇಳಿದೆ, ಭಾವನಮ್ಮಂಗೆ ಬೇರೆ ಎಕ್ಸಾಮ್ ಇತ್ತಲ್ಲ, ಲಾಸ್ಟ್ ಇತ್ತು ಎಕ್ಸಾಮು, ನನಗೆ ಬೇಡ ಬರೀ ಓಟ್ಸ್ ಕೊಡು ಮತ್ತು ಎತ್ತಿಟ್ಟಿರು ನಾನು ಬಂದು ತಿಂತೀನಿ ಅಂತ ಹೇಳಿತ್ತು. ಹಾಗೆ ರವೆ ರೊಟ್ಟಿಗೆ ಅಂತ ಹೇಳಿ ಮೂಲಂಗಿ ಮತ್ತು ಕ್ಯಾರೆಟು, ಸ್ವಲ್ಪ ಬಿಳಿ ಎಳ್ಳು, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈ ಥರ ರವೆ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೌತೆಕಾಯಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ತರಕಾರಿ ಯಾವುದಿರುತ್ತೋ ಅದು ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ, ರವೆ ರೊಟ್ಟಿ ಜೊತೆಗೆ. ಮಕ್ಕಳು ಯಾರು ಹಸಿ ತರಕಾರಿ ಎಲ್ಲ ತಿನ್ನಲ್ವಲ್ಲ, ಈ ಸಾಂಬಾರ್ಗೆ ಹಾಕಿದ್ರು ತರಕಾರಿ ಎಲ್ಲ ಸಪ್ರೇಟ್ ಮಾಡ್ತಾರಲ್ಲ, ನಮ್ಮ ಮನೇಲೂ ಮಕ್ಕಳು ತಿನ್ನಲ್ಲ ತರಕಾರಿನ ಸಾಂಬಾರಿಗೆಲ್ಲ ಹಾಕಿದ್ರೆ. ಅದಕ್ಕೆ ನಾನು ಯಾವಾಗಲೂ ಈ ಥರ ಕಟ್ ಮಾಡಿ ಇಲ್ಲ ತುರಿದ್ಬಿಟ್ಟು ಈ ಥರ ಮಾಡಿಕೊಟ್ಬಿಡ್ತೀನಿ, ತಿಂತಾರೆ ಅಂತ ಹೇಳಿ. ಇವಾಗಿನ ಫುಡ್ಡಲ್ಲಿ ಎಷ್ಟೆಲ್ಲ ಕಾಯಿಲೆಗಳು, ಅದರಲ್ಲೂ ಸೊಪ್ಪು ತರಕಾರಿ ತಿಂದಿಲ್ಲ ಅಂತಂದರೆ ಅಂತ ಹೇಳಿ ಇದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ನಾನು ಬರೀ ಇಷ್ಟು ಮಾತ್ರ ಹಾಕ್ಬಿಟ್ಟು ಮಾಡಿದ್ದೆ. ಮತ್ತು ಮೌನ ಬಂದಿದ್ಲಲ್ಲ ಊರಿಂದ, ಅದಕ್ಕೆ ಅವಳಿಗೆ ಹಾಗೆ ನಾನ್ ವೆಜ್ ಮಾಡೋಣ ಅಂತ ಹೇಳಿ ನಾನ್ ವೆಜ್ಗೆಲ್ಲ ಅಣ್ಣ ಮಟನು ಚಿಕನ್ ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ಮಟನ್ ಸಾಂಬಾರು ಮಾಡಿ ಮತ್ತು ಆಂಬೂರು ಬಿರಿಯಾನಿ ಬೇಕು ಅಂತ ಹೇಳಿತ್ತು. ಆಂಬೂರು ಬಿರಿಯಾನಿ ಮತ್ತು ಮಟನ್ ಸಾರು ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ. ಟಿಫನ್ಗೆ ಹೆಂಗೂ ಮುಗ್ದಿತ್ತಲ್ಲ, ಆಮೇಲೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ನಾನು ಅದೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ಉಪ್ಪಿಟ್ಟು, ಇನ್ನು ಮಧ್ಯಾಹ್ನದ ಅಡುಗೆ ಅಂತ ಅಂದ್ಬಿಟ್ಟು ಇದನ್ನು ಮಾತ್ರ ರೆಡಿ ಮಾಡ್ಕೊತಾ ಇದ್ವಿ. ನಾನು ಮೌನಮ್ಮ ನಾನು ಮಾಡ್ತೀನತ್ತೆ ಅಂತ ಬಂತು. ಸರಿ ಅಂತ ಹೇಳಿ ನೀನೇ ಒಗ್ಗರಣೆ ಮಾಡು ಅಂತ ನಾನು ಹೇಳ್ಕೊಡ್ತಾ ಇದ್ದೆ. ಅದು ತರಲೆ ತರಲೆ ಥರ ಏನೇನೋ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡ್ತಾಯಿತ್ತು.
ಇದು ಲೆಗ್ ಪೀಸ್ ಇರುತ್ತಲ್ಲ, ಅದು ಬಿರಿಯಾನಿಗೆ ಹಾಕಿಸ್ಕೊಳ್ತು. ಲೆಗ್ ಪೀಸ್ ಅಂದರೆ ಇಷ್ಟ ಹಾಕತ್ತೆ ನಾನು ಬಿರಿಯಾನಿಗೆ ಅಂತ ಹೇಳಿ, ಸರಿ ಅಂತ ಹೇಳಿ ನಾನು ಆಂಬೂರು ಬಿರಿಯಾನಿ ಮಾಡಿ ತುಂಬ ದಿನ ಆಗೋಗಿತ್ತು. ಪ್ರೀತುನು ಕೇಳ್ತಾಯಿತ್ತು ಆಂಬೂರು ಬಿರಿಯಾನಿ ಮಾಡತ್ತೆ ಅಂತ. ಇವಾಗ ಇವಾಗ ನಾನು ನಾನ್ ವೆಜ್ ಮಾಡೋದೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ನಾನ್ ವೆಜ್ ಮಾಡ್ತಾನೇ ಇರಲಿಲ್ಲ, ಅಪ್ರೂಪ ಆಗೋಗ್ಬಿಟ್ಟಿದೆ. ಇವಾಗ ವಾರಕ್ಕೆ 15 ದಿನಕ್ಕೆ ಯಾವಾಗೋ ಒಂದೊಂದು ಸಾರಿ ಒಂದೊಂದು ಟೈಮ್ ಮಾಡೋ ಥರ ಆಗೋಗಿತ್ತು. ಆಮೇಲೆ ಆಯಿತು ಅಂತ ಹೇಳಿ ನಾನು ಒಂದು ಸರಿ ತುಂಬ ದಿನ ಆಗಿತ್ತಲ್ಲ ಆಂಬೂರು ಬಿರಿಯಾನಿನೇ ಮಾಡೋಣ ಅಂತ ಹೇಳಿ ಆಂಬೂರು ಬಿರಿಯಾನಿಗೆ ಎಲ್ಲ ರೆಡಿ ಮಾಡಿಕೊಂಡು ಆಂಬೂರು ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಟ್ಬಿಡೋಣ. ಮೌನಿಗೆ ತುಂಬಾ ಇಷ್ಟ ಫ್ರೈ, ಚಿಕನ್ ಫ್ರೈ ಮತ್ತು ಮಟನ್ ಸಾಂಬಾರು ಮತ್ತು ಮುದ್ದೆ. ಅಣ್ಣಗೆ ಮುದ್ದೆ ಬೇಕೇ ಬೇಕಲ್ಲ, ಅಮ್ಮಗೆ ಅಣ್ಣಗೆ ಅವ್ರಿಗೆ ಮಾಡಿಕೊಟ್ಟು ಮತ್ತು ಬಿರಿಯಾನಿ ಮತ್ತು ಫ್ರೈ ನಮಗೆಲ್ಲರಿಗೂ ಆಗುತ್ತೆ ಅಂದ್ಬಿಟ್ಟು ನಾನು ರೆಡಿ ಮಾಡಿಕೊಂಡೆ. ಮೌನಮ್ಮ ವೀಡಿಯೋ ಮಾಡ್ತಾಯಿದ್ಯಾ, ವೀಡಿಯೋ ಮಾಡ್ತಾಯಿದ್ಯಾ, ಹೋಗತ್ತೆ ನಾನು ಎಲ್ಲೋದ್ರೂ ವೀಡಿಯೋ ಮಾಡ್ತೀಯ ನೀನು ಅಂತ ಮೌನಮ್ಮ ರೇಗಿಸ್ತಾಯಿತ್ತು. ಪರವಾಗಿಲ್ಲವ ಅಂತಂದ್ಬಿಟ್ಟು ನಾನು ಗೊತ್ತಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಆಮೇಲೆಲ್ಲ ಆಯಿತು, ಅಡುಗೆನ ಬೇಗನೆ ಮಾಡಿಬಿಟ್ವಿ. ಅದಕ್ಕೆ ಎಲ್ಲ ಬೆಳ್ಳುಳ್ಳಿ ಬಿಡಿಸ್ಕೊಟ್ಟಿದ್ರಲ್ವ, ಬೆಳ್ಳುಳ್ಳಿ ರೆಡಿ ಇತ್ತು ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸಾಕು, ಬೇಗನೆ ನಾನ್ ವೆಜ್ಜಲ್ಲಿ ಅಡುಗೆ ಮಾಡಿಬಿಡ್ಬೋದು. ಆದರೆ ವೆಜ್ಜಲ್ಲಿ ಆ ಥರ ಅಲ್ಲ, ತುಂಬ ಲೇಟಾಗುತ್ತೆ ಅಡುಗೆ ಮಾಡೋದು. ಒಂದು 2 ಅವರ್ 3 ಅವರ್ ಮೇಲಾಗೋಗುತ್ತೆ ನಾವು ವೆಜ್ಜಲ್ಲಿ ಏನಾದರೂ ಅಡುಗೆ ಮಾಡೋಕ್ಕೋದ್ರೆ. ನಾನ್ ವೆಜ್ಜಲ್ಲಿ ಆ ಥರ ಎಲ್ಲ ಏನಿಲ್ಲ, 1 ಅವರಲ್ಲಿ ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಬೇಗನೆ ಮಾಡ್ಕೋಬೋದು. ಅಂದರೆ ಮನೆಗೆ ಅಂದರೆ ಒಂದು 10 ಜನದ ಒಳಗಡೆ ಅಂತಂದರೆ 1 ಅವರಲ್ಲೆಲ್ಲ ಬೇಗನೆ ಮಾಡ್ಕೋಬೋದು. ನಾವು ಬೇಗ ಬೇಗ ಮಟನ್ ಒಂದು ಸೈಡ್ ಬೇಯಿಸ್ಕೊಂಡು ಆಮೇಲೆ ಮಸಾಲೆ ಹಾಕೋದು. ಅದೆಲ್ಲ ನಾವು ಮಸಾಲೆ ರೆಡಿ ಮಾಡಿಕೊಂಡ್ರೆ ಅದು ಮಾಮೂಲಿ ಕುಕ್ಕರಲ್ಲೆಲ್ಲ ಬೆಂದಿರುತ್ತಲ್ಲ, ಆಮೇಲೆ ಪಾತ್ರೆಲಿ ಹಾಕ್ಕೊಂಡು ಉಪ್ಪು ಖಾರ ಮಸಾಲೆ ಎಲ್ಲ ಹಾಕಿ ಆಮೇಲೆ ಬೇಯಿಸ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ವಿ. ಬೇಗನೆ ಮಾತಾಡ್ತಾ ಮಾತಾಡ್ತಾ ಮಾಡೋದ್ವಲ್ಲ ಅಡುಗೆನ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಬೇಗನೆ ಮಾಡಿಬಿಟ್ವಿ. ಅಡುಗೆ ಎಲ್ಲ ರೆಡಿ ಆಗಿದ ತಕ್ಷಣ ಮೌನ ಹೇಳ್ತಾ ಇತ್ತು, ನಮ್ಮ ಮನೇಲಿ ಅಂದರೆ ಪಾಪ ಅವರು ಕೆಲ್ಸಕ್ಕೆ ಹೋಗೋ ಮಕ್ಕಳು, ಅಂದರೆ ಈ ಸಾಫ್ಟ್ವೇರ್ ಅವ್ರಿಗಂತೂ ಈ PGಗಳಲ್ಲಿ ಊಟ ತಿಂದು ಹೋಟೆಲ್ ಊಟ ಅವ್ರಿಗೊಂಥರ ಅನಿಸಿರುತ್ತಲ್ಲ, ಮನೆ ಊಟ ಅಂತಂದರೆ ಪಾಪ ಮಕ್ಳಿಗೇನೋ ಒಂಥರ. ಇವಾಗ ಪ್ರೀತುಗೂ ಅದೇ ಥರ ಆಗಿದೆ. ಆದರೆ ಪ್ರೀತು ಅಲ್ಲಿ ತಿನ್ನಲ್ಲ, ಕ್ಯಾಂಟೀನಲ್ಲೆಲ್ಲ ಊಟ ತಿನ್ನಲ್ಲ, ಮನೆ ಊಟನೇ ಬೇಕು ಅಂದ್ಬಿಟ್ಟು ಮನೇಲೇ ಊಟ ತೊಗೊಂಡು ಹೋಗ್ತೈತೆ. ಸರಿ ಅಂತಂದ್ಬಿಟ್ಟು ಮನೇಲೇ ಬಾಕ್ಸ್ ಕೊಟ್ಟು ಕಳಿಸ್ಬಿಡ್ತೀರಿ. ಆದರೆ ಪಾಪ ಮೌನನೂ ಅದಕ್ಕೂ PG ಊಟ ಅಲ್ವಾ, ನಾವು ಮನೇಲೇ ಮಾಡ್ಕೊಂಡು ಹೋಗಿವಿ ಅಂತಂದ್ಬಿಟ್ಟು ಕರಿತೀರಿ. ಹತ್ರನೇ ಇದೆ, ಆದರೆ ಬರಲ್ಲ. ವಾರ ವಾರ ನಾನು ಬರೋಕ್ಕಾಗಲ್ಲ, ಹೋಗತ್ತೆ ಇದು ನಿದ್ದೆ ಮಾಡ್ಬೇಕು ನಾನು ಅಂತ ಇರುತ್ತೆ. ಸರಿ ಬಿಡಮ್ಮ, ಯಾವಾಗ ನಿನ್ಗೆ ಯಾವಾಗ ಆಗುತ್ತೋ ಅವಾಗ ಬಾ ಅಂತ ಹೇಳ್ತೀರಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೈನಾಪಲ್ ತೊಗೊಬಂದಿದ್ವಲ್ಲ ಹಣ್ಣು, ಅದು ಹಣ್ಣಾಗಿತ್ತು. ಭಾವನಮ್ಮ ನಾನು ಕಟ್ ಮಾಡ್ತೀನಿ ಅಂತಂದ್ಬಿಟ್ಟು ಭಾವನಮ್ಮ ಪೈನಾಪಲ್ ಎಲ್ಲ ಕಟ್ ಮಾಡ್ತಾ ಇತ್ತು. ಅಮ್ಮ ಜ್ಯೂಸ್ ಮಾಡ್ಕೊಂಡು ಕೊಡು, ಜ್ಯೂಸ್ ಮಾಡ್ಕೊಂಡು ಕೊಡು ಅಂತ ಇದ್ದರು. ಭಾವನಮ್ಮ ಹೇಳ್ತಾ ಇತ್ತು, ಸುಮ್ಮನೆ ಇರಮ್ಮ, ಪದೇ ಪದೇ ಜ್ಯೂಸ್ ಕೇಳಬೇಡ, ಸಾಯಂಕಾಲ ಮಾಡ್ಕೊಡ್ತೀನಿ, ಇವಾಗ ಕಟ್ ಮಾಡ್ತೀನಿ ಇರು ಅಂತಂದ್ಬಿಟ್ಟು ಪೈನಾಪಲ್ ಎಲ್ಲ ನೀಟಾಗಿ ಕಟ್ ಮಾಡ್ತಾಯಿತ್ತು. ಆದರೆ ಅದಕ್ಕೆ ಸೌತೆಕಾಯಿ ಇರ್ತಾರಲ್ಲ, ಅದರಲ್ಲಿ ಮಾಡು ಪಾಪ ಅಂತಾಯಿತ್ತು. ನಾನು ಇದು ಪೈನಾಪಲ್ ಆಗಲ್ಲ, ದಪ್ಪ ಇದೆಯಲ್ಲ, ಸಿಪ್ಪೆ ಎಲ್ಲ ಆಗಲ್ಲ ಅಂತಂದೆ. ಆಮೇಲೆ ಅದಕ್ಕೇನು ಅಮ್ಮ ಭಾವನಮ್ಮ ಪೈನಾಪಲ್ ಎಲ್ಲ ಕಟ್ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ಎತ್ತಿಟ್ಟರು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.